ಹಾಯ್, ಒಂದು ಕಾನೂನನ್ನೇ ಬದಲಿಸಿದಂತಹ Nirbhaya case ಕುರಿತು ಕೇಳಿದ್ದೀರಾ? ಕೇಳಿ ನೋಡುವ ಬನ್ನಿ. ಭಾರತೀಯ ರಾಜಧಾನಿಯಾಗಿರುವಂತಹ ದೆಹಲಿಯಿಂದ ಬಂದಂತಹ ವಾರ್ತೆ. ಡಿಸೆಂಬರ್ 16, 2012ರಂದು ಹೊರಗೆ ಸುತ್ತಾಡಲು ಹೋದ ಇಬ್ಬರು ಒಂದು ಮಾಲ್ಗೆ ಹೋಗಿ ಮೂವಿಯನ್ನು ನೋಡಿದ ನಂತರ ಮನೆಗೆ ಹೋಗಲು ನಿರ್ಧಾರ ಮಾಡುತ್ತಾರೆ. ರಾತ್ರಿಯಾದ ಕಾರಣ ಅವೀಂದ್ರ ಪಾಂಡೆ ಜ್ಯೋತಿಯನ್ನು ಮನೆಯವರೆಗೆ ಬಿಟ್ಟು ಬರಲು ಮುಂದಾಗಿ ಇಬ್ಬರು ಪಕ್ಕದಲ್ಲಿದ್ದ ಬಸ್ ನಿಲ್ದಾಣದಲ್ಲಿ ನಿಂತಿರ್ತಾರೆ. ರಾತ್ರಿ 9:30 ಆಗಿದ್ದರಿಂದ ಯಾವುದೇ ಗವರ್ಮೆಂಟ್ ಬಸ್ ಹೆಚ್ಚಾಗಿ ಬರ್ತಾ ಇರಲಿಲ್ಲ. ತುಂಬಾ ಹೊತ್ತು ಕಾಯ್ತಾ ಇದ್ದ ಇಬ್ಬರು ದೂರದಲ್ಲಿ ಒಂದು ಬಿಳಿ ಬಣ್ಣದ ಪ್ರೈವೇಟ್ ಬಸ್ ಅನ್ನು ನೋಡಿ ಆ ಬಸ್ಸಿಗೆ ಹತ್ತಿ ಬಸ್ಸಿನ ಸೆಂಟರ್ ಸೀಟಲ್ಲಿ ಕುಳಿತುಕೊಳ್ಳುತ್ತಾರೆ. ಇಲ್ಲಿವರೆಗೂ ನಾರ್ಮಲ್ ಆಗಿದ್ದ ಪರಿಸ್ಥಿತಿ ಬಸ್ ಯಾವಾಗ ಚಲಿಸಲು ಮುಂದಾಯಿತು ಆಗಲೇ ನೋಡಿ ಎಲ್ಲವೂ ಶುರುವಾಗಿದ್ದು. ಜ್ಯೋತಿಗೆ ಆ ಬಸ್ನಲ್ಲಿ ಚಲಿಸುವಾಗ ತುಂಬಾನೇ ಭಯ ಆಗ್ತಿತ್ತು. ಯಾಕೆ ಅಂದ್ರೆ ಆ ಬಸ್ನಲ್ಲಿ 6 ಜನ ಪುರುಷರನ್ನು ಬಿಟ್ಟು ಬೇರೆ ಯಾವ ವ್ಯಕ್ತಿಯೂ ಇರಲಿಲ್ಲ. ಆ 6 ಜನರು ಇವರಿಬ್ಬರನ್ನು ವಿಚಿತ್ರವಾಗಿ ನೋಡ್ತಾ ಇದ್ದರು. ಭಯದಲ್ಲಿ ಕುಳಿತಿದ್ದ ಇಬ್ಬರಿಗೆ ಮತ್ತೊಂದು ಶಾಕ್ ಆಗುತ್ತೆ. ಯಾಕೆ ಅಂದ್ರೆ ಇವರು ಹೇಳಿದ ಅಡ್ರೆಸ್ಗೆ ಹೋಗುವುದನ್ನು ಬಿಟ್ಟು ಬಸ್ ಬೇರೆ ಯಾವುದೋ ಒಂದು ದಾರಿಯಲ್ಲಿ ಹೋಗ್ತಾ ಇರುತ್ತೆ. ಇದನ್ನು ಗಮನಿಸಿದ ಅವೀಂದ್ರ ಪಾಂಡೆ ಡ್ರೈವರ್ ಹತ್ರ ಕೇಳೋಕೆ ಹೋದಾಗ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡೋಲ್ಲ. ಸರಿ, ಬೇರೆ ಪ್ಯಾಸೆಂಜರ್ ಹತ್ರ ಕೇಳೋಣ ಅಂತ ಬಸ್ ಹಿಂದೆ ಕುಳಿತಿದ್ದ ಒಬ್ಬ ವ್ಯಕ್ತಿ ಹತ್ರ ಬಸ್ ಯಾಕೆ ಬೇರೆ ರೂಟಲ್ಲಿ ಹೋಗ್ತಾ ಇದೆ, ಏನಾದರೂ ಪ್ರಾಬ್ಲಮ್ ಇದೆಯಾ ಎಂದು ಕೇಳಿದಾಗ ಅವೀಂದ್ರ ಅವರ ಪ್ರಶ್ನೆಗೆ ಆನ್ಸರ್ ಮಾಡದೆ ರಾತ್ರಿ ಹೊತ್ತು ಹುಡುಗಿ ಜೊತೆ ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಹೊಡೆಯೋಕೆ ಶುರು ಮಾಡ್ತಾರೆ. ಆ ಬಸ್ನಲ್ಲಿ ಒಟ್ಟು 6 ಜನ, ಡ್ರೈವರ್ ಅನ್ನು ಹೊರತುಪಡಿಸಿ ಉಳಿದ 5 ಜನರು ಅವೀಂದ್ರ ಪಾಂಡೆ ಅವರನ್ನು ಪ್ರಾಣ ಹೋಗುವ ರೀತಿಯಲ್ಲಿ ಹೊಡಿತಾ ಇದ್ದಾರೆ. ಬಸ್ನಲ್ಲಿ ಇದ್ದ ಒಂದು ಕಬ್ಬಿಣದ ರಾಡಿನಿಂದ ಅವೀಂದ್ರ ತಲೆ ಕಾಲು ಎಂದು ನೋಡದೆ ಬಲವಾಗಿ ಹೊಡೆದ ಕಾರಣ ಅವೀಂದ್ರ ಪ್ರಜ್ಞೆ ಇಲ್ಲದ ಸ್ಥಿತಿಗೆ ಹೋಗುತ್ತಾರೆ. ಇಷ್ಟೆಲ್ಲ ಆದ್ರೂ ಬಸ್ ಮುಂದೆ ಸಾಗುತ್ತಾನೆ ಇತ್ತು. ಈಗ ಆ 5 ಜನರ ಕಣ್ಣು ಜ್ಯೋತಿ ಮೇಲೆ ಬೀಳುತ್ತೆ. ಅವೀಂದ್ರನಿಗೆ ಈ 5 ಜನ ಮಾಡಿದ ಕೃತ್ಯವನ್ನು ಭಯದಿಂದ ನೋಡಿದ ಜ್ಯೋತಿ ತಪ್ಪಿಸಿಕೊಳ್ಳಲು ಹೋದಾಗ ಆ 5 ಜನರು ಸೇರಿ ಜಾಗವನ್ನು ಬಿಡದೆ ಸುತ್ತಲೂ ಆವರಿಸಿಕೊಂಡು ಲಾಕ್ ಮಾಡಿ ಬಿಡ್ತಾರೆ. ಬಸ್ ಹಿಂದೆ ಇದ್ದ ಬ್ಯಾಕ್ ಸೀಟಿಗೆ ಎತ್ತುಕೊಂಡು ಹೋದ ಇವರು ಜ್ಯೋತಿಯನ್ನು ಆ ಬಸ್ಸಿನ ಉದ್ದವಾದ ಸೀಟಿನಲ್ಲಿ ಮಲಗಿಸಿ ಕೈಯನ್ನು ಒಬ್ಬ ಕಾಲನ್ನು ಒಬ್ಬ ಹಿಡಿದುಕೊಳ್ಳುತ್ತಾರೆ. ಇಷ್ಟೊತ್ತಲ್ಲಿ ಊರ್ಸುತ್ತಾ ಇರ್ತೀಯಲ್ಲ, ನಿಮ್ಮ ಮನೆಯಲ್ಲಿ ಯಾರೂ ಕೇಳೋದಿಲ್ವಾ, ಅಥವಾ ನೀನೇನು ಪ್ರಾಸ್ಟಿಟ್ಯೂಟಾ ಎಂದು ಬಾಯಿಗೆ ಬಂದಂತೆ ಕೇಳಿ ಒಬ್ಬ ಜ್ಯೋತಿಯನ್ನು ರೇಪ್ ಮಾಡಲು ಮುಂದಾಗ್ತಾನೆ. ಇದನ್ನು ತಡೆಯಲು ಮುಂದಾದ ಜ್ಯೋತಿ ಜೋರಾಗಿ ಕೂಗಿಕೊಳ್ತಾಳೆ. ಇದರಿಂದ ಮತ್ತಷ್ಟು ಇರಿಟೇಟ್ ಆದ ಅವನು ಜ್ಯೋತಿಗೆ ಕೆನ್ನೆ ಮೇಲೆ ಹೊಟ್ಟೆ ಮೇಲೆ ಜೋರಾಗಿ ಗುದ್ದಿದಾಗ ನೋವನ್ನು ತಡೆಯಲಾಗದೆ ಜ್ಯೋತಿ ಸೈಲೆಂಟ್ ಆಗುತ್ತಾರೆ. ಈಗ ಒಬ್ಬೊಬ್ಬರಾಗಿ ಜ್ಯೋತಿಯನ್ನು ರೇಪ್ ಮಾಡ್ತಾ ಇದ್ದಾರೆ. ಈ ಸ್ಟೇಜ್ನಲ್ಲೇ ನೋಡಿ 5 ಜನಕ್ಕೊಂದು ಕ್ರೂರವಾದ ಯೋಚನೆ ಬಂದಿದ್ದು.
ಎಲ್ ಶೇಪ್ ಆಗಿರೋ ಈ ಐರನ್ ರಾಡ್ ನ ಬಸ್ಸಿನ ಒಂದು ವೀಲ್ ರಿಮೂವ್ ಮಾಡಕ್ಕೆ ಬಳಸಲಾಗುತ್ತದೆ. ಇದನ್ನು ನೋಡಿದ ಇವರು ಜ್ಯೋತಿಯ ಪ್ರೈವೇಟ್ ಪಾರ್ಟ್ ಒಳಗೆ ಹಾಕಿ ತುಂಬಾ ಆಕ್ರೋಶವಾಗಿ ಪೆನೆಟ್ರೇಟ್ ಮಾಡ್ತಾ ಇರ್ಬೇಕಾದ್ರೆ ಪ್ರಾಣ ಹೋಗುವ ರೀತಿಯಲ್ಲಿ ಇದ್ದ ನೋವನ್ನು ತಡೆದುಕೊಳ್ಳಲಾಗದೆ ಜೋರಾಗಿ ಅಳ್ತಾ ಕಿರ್ಚಾಡ್ತಾ ಇದ್ದಾಳೆ ಜ್ಯೋತಿ. ಇಲ್ಲಿಗೆ ಬಿಡದ ಇವರು ಜ್ಯೋತಿಯ ಪ್ರೈವೇಟ್ ಪಾರ್ಟ್ ಒಳಗಡೆ ಕೈ ಹಾಕಿ ಇನ್ನರ್ ಪಾರ್ಟ್ಸ್ ನ ಕಿತ್ತು ತೆಗೆಯೋದಕ್ಕೆ ಒಳಗೆ ಕೈ ಹಾಕಿ ಪ್ರೈವೇಟ್ ಪಾರ್ಟ್ಸ್ ನ ಎಳಿತಾ ಇದ್ದಾರೆ. ಇದರಿಂದ ರಕ್ತಸ್ರಾವ ಜಾಸ್ತಿಯಾಗಿ ಜ್ಯೋತಿ ಅನ್ಕಾನ್ಸಿಯಸ್ ಆಗಿ ಬಿಡ್ತಾಳೆ. ಇಲ್ಲಿಗೆ ನಿಲ್ಲಿಸದ ಇವರು ಜ್ಯೋತಿ ಪ್ರಜ್ಞೆ ತಪ್ಪಿದಾಗಲೆಲ್ಲ ಜ್ಯೋತಿಯ ಕೆನ್ನಿಗೆ ಜೋರಾಗಿ ಬಾರಿಸಿ ಎಚ್ಚರಿಸಿ ಅವರ ಕಾಮವನ್ನು ಕಂಪ್ಲೀಟ್ ಆಗಿ ತೀರಿಸಿಕೊಳ್ಳುವವರೆಗೂ ಅವರು ಇದನ್ನು ರಿಪೀಟ್ ಮಾಡಿದ್ದಾರೆ. ಇದರ ಪರಿಣಾಮ ಜ್ಯೋತಿಯ ಕರುಳೇ ಹೊರಗೆ ಬಂದಿತ್ತೆಂದು ರಿಪೋರ್ಟ್ನಲ್ಲಿ ತಿಳಿಸಲಾಗಿತ್ತು. ಇಷ್ಟೆಲ್ಲ ಘಟನೆ 1 ಅವರ್ ನಲ್ಲಿ ನಡೆಯುತ್ತೆ. ನಂತರ ಆ 6 ಜನ ಇಬ್ಬರ ಬಟ್ಟೆ, ಸೆಲ್ ಫೋನ್ಸ್, ದುಡ್ಡು ಎಲ್ಲವನ್ನು ಕಳ್ಳತನ ಮಾಡಿ ಬಸ್ ಮೂವ್ ಆಗ್ತಾ ಇರ್ಬೇಕಾದ್ರೆ ಜ್ಯೋತಿ ಮತ್ತು ಅವೀಂದ್ರ ಪಾಂಡೆಯವರನ್ನು ಬಸ್ಸಿನಿಂದ ಎಸೆಯುತ್ತಾರೆ. ಆಗ ಬಸ್ ಡ್ರೈವರ್ ಆಗಿದ್ದ ರಾಮ್ ಸಿಂಗ್ ಇಬ್ಬರ ಮೇಲೂ ಬಸ್ ಅನ್ನು ಹತ್ತಿಸಿ ಹೋಗಿ ಬಿಡೋಣ ಅಂದಾಗ ಹೊಡೆದ ಏಟಿನಿಂದ ಅವರಿಬ್ಬರು ಬದುಕಿರುವುದು ಚಾನ್ಸೇ ಇಲ್ಲ ಅಂದ್ಕೊಂಡು ಅಲ್ಲಿಂದ ಹೋಗಿ ಬಿಡ್ತಾರೆ. ಮಾರನೇ ದಿನ ನ್ಯೂಸ್ ಚಾನೆಲ್, ಪತ್ರಿಕೆ, ಟಿವಿ ಎನ್ನದೇ ಎಲ್ಲಾ ಮೀಡಿಯಾಗಳಲ್ಲೂ ಒಂದೇ ಸುದ್ದಿ, ನಿರ್ಭಯ ಗ್ಯಾಂಗ್ ರೇಪ್. ಈ ಸುದ್ದಿಯನ್ನು ಕೇಳಿದ ಜನರು ಪ್ರತಿಭಟನೆಗೆ ಮುಂದಾದರು. ಹೆಣ್ಣು ಮಕ್ಕಳು ರಾತ್ರಿ ಹೊತ್ತು ಹೊರಗಡೆ ಬರುವುದಕ್ಕೂ ಭಯಪಡ್ತಾ ಇದ್ರು. ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿದ್ದ ಜ್ಯೋತಿಗೆ ಭಾರತದಲ್ಲಿ 10 ದಿನ ಚಿಕಿತ್ಸೆ ಕೊಟ್ಟು ಅದು ವರ್ಕೌಟ್ ಆಗದೆ ಇದ್ದಾಗ ಸರಿಯಾಗಿ ಡಿಸೆಂಬರ್ 27ರಂದು ಸಿಂಗಾಪುರ್ನಲ್ಲಿರುವ ತುಂಬಾನೇ ಫೇಮಸ್ ಆಗಿರೋ ಮೌಂಟ್ ಎಲಿಜಬೆತ್ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತದೆ. ಸಿಂಗಾಪುರ್ನಲ್ಲಿ ಜ್ಯೋತಿಯ ಕಂಡೀಷನ್ ನೋಡಿ ಆಕೆಯನ್ನು ಚೆಕ್ ಮಾಡಿದ ಡಾಕ್ಟರ್ಸ್ ಜ್ಯೋತಿಯ ಲೆನ್ಸ್ ಮತ್ತು ಕೆಳಹೊಟ್ಟೆಯ ಭಾಗದಲ್ಲಿ ಸಿವಿಯರ್ ಇನ್ಫೆಕ್ಷನ್ ಆಗಿದೆ ಎಂದು, ಮಾನವನ ಹಲ್ಲಿನಿಂದ ಕಚ್ಚಿದ ಗುರುತುಗಳು ಮತ್ತು ದೇಹದ ಎಲ್ಲಾ ಕಡೆ ಇದೆ ಎಂದು ಮತ್ತು ಬ್ರೈನ್ ನಲ್ಲಿ ಕೂಡ ಇಂಜುರೀಸ್ ಆಗಿದೆ ಎಂದು ಹೇಳ್ತಾರೆ. ಜೀವಕ್ಕೆ ಹೋರಾಡುತ್ತಿರುವ ಜ್ಯೋತಿಯ ಪರಿಸ್ಥಿತಿ ಒಂದೊಂದು ಗಂಟೆಗೂ ಕೂಡ ತುಂಬಾ ಸೀರಿಯಸ್ ಕಂಡೀಷನ್ಗೆ ಹೋಗ್ತಾ ಇದೆ. ಅದಲ್ಲದೆ ಜ್ಯೋತಿ ಅವರನ್ನು ಫ್ಲೈಟ್ ನ ಮುಖಾಂತರ ಸಿಂಗಾಪುರ್ಗೆ ಎತ್ತಿಕೊಂಡು ಬಂದಿದ್ದರಿಂದ ಅವರ ಕಂಡೀಷನ್ ಮತ್ತಷ್ಟು ಕ್ರಿಟಿಕಲ್ ಆಗಿತ್ತು. ಡಿಸೆಂಬರ್ 27 ಮುಂಜಾನೆ ಗಂಟೆ 4:45ಕ್ಕೆ ಕರೆಕ್ಟ್ ಆಗಿ 11 ದಿನಗಳ ಹೋರಾಟದ ನಂತರ ತನ್ನ ಕುಟುಂಬದವರ ಪಕ್ಕದಲ್ಲೇ ಪ್ರಾಣವನ್ನು ಬಿಡುತ್ತಾರೆ Jyothi. Rarest of rare case ಆಗಿ ಮಾರ್ಪಟ್ಟ Nirbhaya case. ಜನರು ನಿರ್ಭಯ ಅಂದರೆ ಆಕೆಯ ಹೆಸರು ಅಂದ್ಕೊಂಡಿರ್ತಾರೆ, ಆದರೆ ಆಕೆಯ ನಿಜವಾದ ಹೆಸರು ಜ್ಯೋತಿ ಸಿಂಗ್ ಅಂತ ಜ್ಯೋತಿಯ ತಾಯಿ ಈ ಘಟನೆ ನಡೆದು 3 ವರ್ಷಗಳ ನಂತರ ರಿವೀಲ್ ಮಾಡುತ್ತಾರೆ. ನಿರ್ಭಯ ಅಂದ್ರೆ ಭಯ ಇಲ್ಲದಿರುವುದು ಎಂದರ್ಥ. ಇಷ್ಟೆಲ್ಲ ಕ್ರೂರವಾಗಿ ನಡೆದ ಘಟನೆಯನ್ನು ನೋಡಿದ ಪೊಲೀಸರು ಬೇಗ ತನಿಖೆ ನಡೆಸಿ ವಿದಿನ್ 24 ಅವರ್ಸ್ ವರೆಗೆ ಇಂಡಿಯನ್ ಹೈವೇ ಸಿಸಿ ಕ್ಯಾಮೆರಾ ಫುಟೇಜ್ನ ಸಹಾಯದಿಂದ ಬಸ್ಸಿನ ನಂಬರ್, ಬಸ್ಸಿನ ಕಲರ್ ನನ್ನು ಪ್ರೂಫ್ ಆಗಿಟ್ಟುಕೊಂಡು ಅದೊಂದು ಸ್ಕೂಲ್ ಕಾಂಟ್ರಾಕ್ಟ್ ಅಲ್ಲಿದ್ದ ಪ್ರೈವೇಟ್ ಬಸ್ ಅಂತ ಕಂಡು ಹಿಡಿದು ಈ 6 ಜನರನ್ನು ಪತ್ತೆ ಹಚ್ಚಲಾಗುತ್ತದೆ. 30 ವರ್ಷದವನಾದ ರಾಮ್ ಸಿಂಗ್, ಅವನ ತಮ್ಮ 26 ವರ್ಷದವನಾದ ಮುಖೇಶ್, 20 ವರ್ಷದವನಾದ ಜಿಮ್ ಮಾಸ್ಟರ್ ಆಗಿದ್ದ ವಿನಯ್ ಶರ್ಮಾ, 19 ವರ್ಷದ ಪವನ್ ಗುಪ್ತಾ, 31 ವರ್ಷದವನಾದ ಅಕ್ಷಯ್ ಮತ್ತು 17 ವರ್ಷದವನಾದ ಮೊಹಮ್ಮದ್ ಒಟ್ಟಾಗಿ ಸೇರಿ 6 ಜನರನ್ನು ಬಂಧಿಸಲಾಗುತ್ತದೆ. ಇದರಲ್ಲಿ 3 ಜನರ ಕೈಯಲ್ಲಿ ಜ್ಯೋತಿ ಕಚ್ಚಿದ ಹಲ್ಲಿನ ಗುರುತುಗಳು ಇದೆ ಎಂದು ಪತ್ತೆ ಹಚ್ಚಲಾಗುತ್ತದೆ. ನಿಮ್ಮಲ್ಲಿ ಒಂದು ಪ್ರಶ್ನೆ ಬರಬಹುದು, ಬಸ್ಸಿನ ಒಳಗೆ ಇಷ್ಟೆಲ್ಲ ಕ್ರೂರ ಘಟನೆ ನಡೀತಾ ಇದ್ರು ಯಾರು ನೋಡೋದಕ್ಕೆ ಆಗಿಲ್ವಾ ಅಂತ. ಆದ್ರೆ ಆ ಬಸ್ಸಿನ ಕಿಟಕಿ ಒಳಗೆ ಇದ್ದಂತಹ ಗಾಜು ಕಪ್ಪು ಬಣ್ಣದಂತಹ ಟಿಂಟೆಡ್ ಗಾಜು ಆದುದರಿಂದ ಹೊರಗಡೆ ಯಾರು ಏನೇ ನೋಡಿದ್ದರಿಂದ ಕಾಣುವುದಿಲ್ಲ. ಈ ಅರೆಸ್ಟ್ ಆದ 6 ಜನರಲ್ಲಿ ಮುಖೇಶ್ ಸಿಂಗ್ ಪೊಲೀಸ್ ಕಸ್ಟಡಿಯಲ್ಲಿ ನೀಡಿದ ಹೇಳಿಕೆಗಳು ಜನರ ಆಕ್ರೋಶಕ್ಕೆ ಮತ್ತಷ್ಟು ಕಾರಣವಾಯಿತು. ಅದೇನಂದ್ರೆ, ಒಂದು ಡೀಸೆಂಟ್ ಆಗಿರೋ ಹೆಣ್ಣು 9 ಗಂಟೆಗೆ ಎಲ್ಲೂ ಕೂಡ ಸುತ್ತಾಡೋದಿಲ್ಲ, ಎರಡು ಕೈ ಸೇರಿದ್ರೇನೆ ಚಪ್ಪಾಲೆ, ರೇಪ್ ಮಾಡೋದಕ್ಕೆ ಯೋಚನೆ ಬರೋದಕ್ಕೆ ಹೆಣ್ಣು ಮಕ್ಕಳೇ ಕಾರಣ. ಅಂದು ಜ್ಯೋತಿ ಹಾಕಿದ ಬಟ್ಟೆನೇ ನನ್ನನ್ನು ಆಸೆಗೆ ಬಲಿ ಮಾಡ್ತು. ಅದಲ್ಲದೆ ಅಂದು ಜ್ಯೋತಿ ನನ್ನನ್ನು ಅಲೋ ಮಾಡಿದ್ರೆ ಅವಳು ಸತ್ತು ಹೋಗದೆ ಜೀವಂತವಾಗಿ ಇರ್ತಾ ಇದ್ಲು ಅಂತ ನಾಚಿಕೆ ಇಲ್ಲದ, ಮಾನವೀಯತೆ ಇಲ್ಲದ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದ. 5 ನಿಮಿಷದ ಸುಖಕ್ಕಾಗಿ ಆಸೆಪಟ್ಟು ಒಂದು ಅಮಾಯಕ ಯುವತಿಯನ್ನು ಕ್ರೂರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಪ್ರಕರಣದಲ್ಲಿ ಈ 6 ಜನರನ್ನು ಬಂಧಿಸಲಾಗುತ್ತದೆ. ಅದರಲ್ಲಿ ಬಸ್ ಚಾಲಕನಾಗಿದ್ದ ರಾಮ್ ಸಿಂಗ್ ಮಾರ್ಚ್ 11, 2013ರಂದು ತಾನು ಇದ್ದ ಜೈಲಿನಲ್ಲೇ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಪೊಲೀಸ್ನವರೇ ರಾಮ್ ಸಿಂಗ್ನನ್ನು ಹೊಡೆದು ಕೊಂದಿರಬಹುದೆಂಬ ಒಂದು ಪೆಟಿಷನ್ ಬರುತ್ತೆ. ಅವನು ಸತ್ತಿದ್ದೇ ಒಳ್ಳೇದಾಯಿತು ಎಂದು ಗವರ್ಮೆಂಟ್ನವರು ಈ ಪೆಟಿಷನ್ ಅನ್ನೇ ರದ್ದು ಮಾಡ್ತಾರೆ. ಇಲ್ಲಿ ಅರಗಿಸಿಕೊಳ್ಳೋದಕ್ಕೆ ಆಗದ ವಿಚಾರಣೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಮುಹಮ್ಮದ್ ಎಂಬ ಆತನನ್ನು 17 ವರ್ಷದ ಬಾಲಕ ಅಂದರೆ ಮೈನರ್ ಎಂದು ಕನ್ಸಿಡರ್ ಮಾಡಿ ಜಸ್ಟ್ 3 ವರ್ಷ ಜೈಲು ಶಿಕ್ಷೆಯಷ್ಟೇ ಕೋರ್ಟ್ ನೀಡಿತು. ಆದ್ರೆ ಆತ 2017ರಲ್ಲಿ ರಿಲೀಸ್ ಆಗಿ ಆರಾಮವಾಗಿ ಜನರ ನಡುವೆ ಬದುಕ್ತಾ ಇದ್ದಾನೆ. ಜಸ್ಟ್ ಒಂದೇ ಒಂದು ವರ್ಷ ಮತ್ತು ಮೈನರ್ ಎಂಬ ಕಾನ್ಸೆಪ್ಟ್ ಅವನನ್ನು ಹೇಗೆ ಕಾಪಾಡಿತು ನೋಡಿ. ಈ Nirbhaya case ನಡೆದು ಆದ ಮೇಲೆ ಹೆಣ್ಣು ಮಕ್ಕಳಿಗಾಗಿ ಹೊಸ ರೀತಿಯ ಕಾನೂನು ಕ್ರಮವನ್ನು ಜಾರಿಗೆ ಬರುತ್ತೆ. ನಿರ್ಭಯ ಆಕ್ಟ್ ಅಂತಾನೆ ಒಂದು ಅಮೆಂಡ್ಮೆಂಟ್ ಅನ್ನೇ ರೂಪಿಸಲು ಈ Nirbhaya case ಕಾರಣ ಅಂತಲೇ ಹೇಳಬಹುದು. ಮಾರ್ಚ್ 2013ರಂದು ಈ ಕಾಯ್ದೆಗಳು ಜಾರಿಗೆ ಬರುತ್ತದೆ. Section 326A, section 326B, section 354A, section 354B, section 354C, section 354D ಅಡಿಯಲ್ಲಿ ಹೆಣ್ಣು ಮಕ್ಕಳಿಗಂತೆ ಸ್ಟ್ರಿಕ್ಟ್ ಆದ ನಿಯಮಗಳನ್ನು ರೂಪಿಸಲಾಗುತ್ತದೆ. ಮಾನವೀಯತೆ ಇಲ್ಲದೆ ರೇಪ್ ಮಾಡಿ ಜೈಲಿನಲ್ಲಿ ಚೆನ್ನಾಗಿ ತಿನ್ಕೊಂಡಿದ್ದ ಉಳಿದ ಈ 4 ಜನಕ್ಕೆ ಯಾವಾಗ ಗಲ್ಲು ಶಿಕ್ಷೆ ಆಗುತ್ತೆ ಎಂದು ಜನರು ಕಾಯ್ತಾ ಇದ್ದರು. ಜನರ ನಿರೀಕ್ಷೆಗೆ ಮತ್ತು ಜ್ಯೋತಿಯ ಸಾವಿಗೆ ನ್ಯಾಯ ಸಿಗಬೇಕೆಂದು ಮಾರ್ಚ್ 2020ರಲ್ಲಿ ತಿಹಾರ್ ಜೈಲಿನಲ್ಲಿದ್ದ ಈ 4 ಜನಕ್ಕೆ ಪೊಲೀಸರು ನಿಮ್ಮ ಕೊನೆಯ ಆಸೆ ಏನು ಅಂತ ಕೇಳ್ತಾರೆ. ಭಯದಲ್ಲಿ ಆ 4 ಜನರು ಏನೂ ರೆಸ್ಪಾನ್ಸೇ ಮಾಡೋಲ್ಲ. ನಂತರ ಆ 4 ಜನಕ್ಕೆ ಸೆಪರೇಟ್ ಆಗಿ ಗಲ್ಲಿಗೇರಿಸಲು ಸಿದ್ಧತೆ ನಡೆಸಲಾಗುತ್ತದೆ. ಇದನ್ನ ನೋಡಿದ ಜಿಮ್ ಮಾಸ್ಟರ್ ಆಗಿದ್ದಂತಹ ವಿನಯ್ ಶರ್ಮಾ ಕಿರಿಚಾಡಿ ಕೂಗಾಡಿ ಪೊಲೀಸರ ಕಾಲನ್ನು ಹಿಡಿದು ಬೇಡಿಕೊಳ್ತಾರೆ. ಇದೇ ರೀತಿ ತಾನೇ ಜ್ಯೋತಿಯವರು ಬೇಡಿಕೊಂಡಿದ್ದು. ಅಂದು ಸರಿಯಾಗಿ 5:30ಕ್ಕೆ 4 ಜನರನ್ನು ಗಲ್ಲಿಗೇರಿಸಲಾಗುತ್ತದೆ. ಜ್ಯೋತಿಯ ಸಾವಿಗೆ ಒಂದು ನ್ಯಾಯ ಸಿಕ್ತು ಅಂತ ತಿಹಾರ್ ಜೈಲಿನ ಮುಂದೆಯೇ ಜನರು ಪಟಾಕಿಯನ್ನು ಹಚ್ಚಿ ಸೆಲೆಬ್ರೇಟ್ ಮಾಡುತ್ತಾರೆ. ಎಷ್ಟೇ ಕೇಸ್ಗಳು ಬಂದು ಹೋದರೂ ಈ Nirbhaya case one of the ಕ್ರೂರವಾಗಿ ನಡೆದಂತಹ ಕೇಸ್ ಅಂತ ಕನ್ಸಿಡರ್ ಮಾಡಲಾಗುತ್ತದೆ. ಈ ರೀತಿಯ ಘಟನೆಗಳು ಈಗಲೂ ನಮ್ಮ ಸಮಾಜದಲ್ಲಿ ನಡೀತಾ ಇದೆ. ನಮ್ಮ ಬಗ್ಗೆ ನಾವೇ ಎಚ್ಚರಿಕೆಯಿಂದ ಇರೋಣ. ಸೊ ಹೆಣ್ಣು ಮಕ್ಕಳೇ ಆಗಿರಲಿ, ಗಂಡು ಮಕ್ಕಳೇ ಆಗಿರಲಿ, ಸ್ವಲ್ಪ ಹುಷಾರಾಗಿರಿ. ನಾವು ಕಲಿಯುಗದಲ್ಲಿ ಜೀವಿಸುತ್ತಿದ್ದೇವೆ. Thank you.